ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವತ್ತು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾದರು ಅವತ್ತಿಂದ ಇಂಗು ತಿಂದ ಮಂಗನಂತಾದರು ಕಾಂಗ್ರೆಸ್ಸಿಗರು. ಗಮನಿಸ್ತಾ ಬನ್ನಿ, ನರೇಂದ್ರ ಮೋದಿಯವರು ಹೇಗೆ ತಮ್ಮ ಅಜೆಂಡಾವನ್ನು ಕಾರ್ಯಗತಗೊಳಿಸ್ತಾರೆ, ಹೇಗೆ ಕಾಂಗ್ರೆಸ್ಸನ್ನು ಇದ್ದಕ್ಕಿದ್ದ ಹಾಗೆ ತಬ್ಬಲಿಯನ್ನಾಗಿ ಮಾಡ್ತಾರೆ, ಹೇಗೆ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ನಾಯಕರಲ್ಲ ಈ ದೇಶದ ನಾಯಕರು ಅಂತ ಬಿಂಬಿಸುವ ಕೆಲಸವನ್ನು ಮಾಡ್ತಾರೆ, ಅದನ್ನು ಸವಿಸ್ತಾರವಾಗಿ ಇವತ್ತು ತಮ್ಮ ಮುಂದೆ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಮೊನ್ನೆ ಅಕ್ಟೋಬರ್ 31 RashtriyaEktaDivas, ಸರ್ದಾರ್ ವಲ್ಲಭಭಾಯಿ ಪಟೇಲರ ಹುಟ್ಟಿದ ದಿವಸ. ಈ ದೇಶದಲ್ಲಿ ಇಡೀ ದೇಶ ಅನ್ನುವಂಥ ಪರಿಕಲ್ಪನೆಯನ್ನು ಕೊಟ್ಟು ಎಲ್ಲ ರಾಜ್ಯಗಳನ್ನು ಒಗ್ಗೂಡಿಸಿ ಒಂದು ಒಕ್ಕೂಟವನ್ನಾಗಿ ಮಾಡಿ ಹೈದರಾಬಾದ್ ನಿಜಾಮರು ನತಮಸ್ತಕ ಆಗುವ ಹಾಗೆ ಮಾಡಿದಂಥ ವ್ಯಕ್ತಿ SardarVallabhBhaiPatel. ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ದುರ್ದೈವ, ಈ ದೇಶದ ದುರದೃಷ್ಟ, ಗಾಂಧಿ ಅನ್ನುವಂಥ ಒಬ್ಬ ವ್ಯಕ್ತಿಯ ಲಾಲಸೆಯಿಂದಾಗಿ, ನೆಹರು ಬಗ್ಗೆ ಆತನಿಗಿರುವಂಥ ಅಪಾರವಾದಂಥ ಮೋಹದಿಂದಾಗಿ ಈ ದೇಶದ ಪ್ರಧಾನಿ ಆಗಲಿಕ್ಕೆ ಪಟೇಲರಿಗೆ ಸಾಧ್ಯ ಆಗಲಿಲ್ಲ. ಸ್ವತಃ ಈ ದೇಶದ ಕಾಂಗ್ರೆಸ್ಸಿನ 15 ಕಮಿಟಿಗಳಲ್ಲಿ 12 ಕಮಿಟಿಗಳು ಆತನ ಪರವಾಗಿ ಓಟ್ ಹಾಕಿದ್ವು, SardarVallabhBhaiPatel ಪರವಾಗಿ. 3 ಜನ ಹೊರಗಡೆ ಉಳಿದಿದ್ರು. ನೆಹರೂಗೆ ಶೂನ್ಯ ಸಂಪಾದನೆ ಆಗಿತ್ತು. ಈ ರೀತಿಯಾಗಿ ಅವಿರೋಧವಾಗಿ ಆಯ್ಕೆಯಾದಂಥ SardarVallabhBhaiPatel ಈ ದೇಶದ ಪ್ರಧಾನಿ ಆಗಲಿಕ್ಕೆ ಗಾಂಧಿ ಬಿಡಲಿಲ್ಲ. ಆ ಜಾಗದಲ್ಲಿ ನೆಹರೂನನ್ನು ತಂದು ಕೂಡಿಸಿದರು. ಅದೆಲ್ಲ ತಮಗೆ ಗೊತ್ತಿರುವಂಥ ವಿಚಾರ. ಪಟೇಲ್ ಇರುವಷ್ಟು ಕಾಲ ಉಪಪ್ರಧಾನಿಯಾಗಿದ್ದರು, ಗೃಹ ಸಚಿವರಾಗಿದ್ದರು. ಇನ್ನಿಲ್ಲದ ಹಾಗೆ ಈ ದೇಶದಲ್ಲಿ ಏನೇನು ಮಾಡಬೇಕು ಆ ಕೆಲಸಗಳನ್ನು ಮಾಡಿದರು. ಕೇವಲ ಕಾಶ್ಮೀರ ಒಂದು ಹೊರತುಪಡಿಸಿ ಉಳಿದ ಎಲ್ಲ ರಾಜ್ಯ ಪ್ರಾಂತ್ಯಗಳನ್ನು ಒಗ್ಗೂಡಿಸಿ ಒಂದು ಗಣರಾಜ್ಯದ ಕಾನ್ಸೆಪ್ಟನ್ನು ಕೊಟ್ಟರು ಈ ದೇಶಕ್ಕೆ. ಒಂದೇ ಒಂದು ಕಾಶ್ಮೀರವನ್ನು ನೆಹರು ಕೈಗೆ ಕೊಡಲಾಯಿತು. ಅದನ್ನು ಎಷ್ಟು ಅಧ್ವಾನ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಅಧ್ವಾನ ಮಾಡಿ ಇವತ್ತಿಗೂ ಸಮಸ್ಯೆ ಗೂಡನ್ನಾಗಿ ನೆಹರು ಬಿಟ್ಟು ಹೋದರು. SardarVallabhBhaiPatel ಇಷ್ಟೆಲ್ಲ ಸಾಧನೆ ಮಾಡಿದರೂ ಕೂಡ ಅವರ ಹೆಸರನ್ನು ಎಲ್ಲಿಯೂ ಪ್ರಸ್ತಾಪನೆ ಮಾಡಲಿಲ್ಲ ಕಾಂಗ್ರೆಸ್ಸಿನವರು. ಅಷ್ಟೇ ಏಕೆ, ಅಂಬೇಡ್ಕರ್ ಹೆಸರನ್ನು ಕೂಡ ಕಾಂಗ್ರೆಸ್ ಹೇಳ್ತಾ ಇರಲಿಲ್ಲ, ಬಹಳಷ್ಟು ಜನರಿಗೆ ಗೊತ್ತೇ ಇರಲಿಲ್ಲ. ಅವರಿಗೆ ಭಾರತ ರತ್ನವೇ ಸಿಕ್ಕಿರಲಿಲ್ಲ. 1990ರಲ್ಲಿ VP Singh ಅವರು DrBRAmbedkar ಅವರಿಗೆ ಭಾರತ ರತ್ನ ಕೊಟ್ಟದ್ದು. ನೆಹರು ತಮಗೆ ತಾವು ಭಾರತ ರತ್ನ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ತನಗೆ ತಾನು ಭಾರತ ರತ್ನ ಕೊಟ್ಕೊಂಡ್ರು, ರಾಜೀವ್ ಗಾಂಧಿಗೆ ಆತ ಸತ್ತ ವರ್ಷವೇ 1991ರಲ್ಲಿ ಭಾರತ ರತ್ನ ಘೋಷಣೆ ಆಯಿತು. ಆದರೆ ಈ ದೇಶದಲ್ಲಿ ಅಂಬೇಡ್ಕರ್ಗೆ ಕಾಂಗ್ರೆಸ್ನವರು ಗುರುತಿಸಲೂ ಇಲ್ಲ, ಭಾರತ ರತ್ನವನ್ನೂ ಕೊಡಲಿಲ್ಲ. ಈತ ಸಂವಿಧಾನ ಕಮಿಟಿಯ ಚೇರ್ಮನ್ ಅಂತ ಎಲ್ಲೂ ಹೇಳಲೇ ಇಲ್ಲ. ಎಲ್ಲವೂ ಕಾಂಗ್ರೆಸ್ನವ್ರು ಮಾಡಿದ್ದು ಅಂತ ಬಿಂಬಿಸುವ ಕೆಲಸ ನಿರಂತರವಾಗಿ ನಡ್ಕೊಂಡ್ಬಂದಿತ್ತು. ಅವ್ರಿಗೊಂದು ವೇದಿಕೆಯನ್ನು ಒಂದು ಹಂತದಲ್ಲಿ ಕಲ್ಪಿಸಿದ್ದು VP Singh, ಅದಾದಮೇಲೆ 2014ರ ನಂತರ ನರೇಂದ್ರ ಮೋದಿ. ಅಂಥದ್ದರಲ್ಲಿ SardarVallabhBhaiPatel ಬಗ್ಗೆ ಹೇಳ್ತಾ ಇದ್ದೆ. SardarVallabhBhaiPatel ಅವರ ಜಗತ್ತಿನಲ್ಲಿಯೇ ಯಾರೂ ಆಲೋಚನೆ ಮಾಡಲಾರದಂಥ ದೊಡ್ಡದಾದಂಥ ಪ್ರತಿಮೆಯನ್ನು ನಿಲ್ಲಿಸಿರೋದು ನರೇಂದ್ರ ಮೋದಿ ಅವರು ಗುಜರಾತಲ್ಲಿ, ತಮಗೆಲ್ಲ ಗೊತ್ತಿರೋದು ಆಯಿತಾ. ಆ StatueOfUnity ಅಂತ ಅದಕ್ಕೆ ಹೆಸರಿಟ್ಟರು. ವಿಗ್ರಹ ಪ್ರತಿಮೆ ಯಾವ ಮಟ್ಟಿಗೆ ಇದೆ ಅಂತಂದರೆ ನಭೋಮಂಡಲವನ್ನು ಮುಟ್ಟುವ ರೀತಿಯಲ್ಲಿ ಅದನ್ನು ಸೃಷ್ಟಿಸಲಾಗಿದೆ. ನರೇಂದ್ರ ಮೋದಿ ಅದರ ಮುಂದೆ ನಿಂತರೆ, ನರೇಂದ್ರ ಮೋದಿ ಈ ಸರ್ದಾರ್ ಪಟೇಲ್ ಅವರ ಕಾಲಿದೆಯಲ್ಲ, ಆ ಶೂಸು, ಆ ಹಂತಕ್ಕೆ ಅವರ ಹೈಟ್ ಬರ್ತದೆ. ಅಂದರೆ ವಾಮನ ಮೂರ್ತಿಯಾಗಿ ನರೇಂದ್ರ ಮೋದಿ ಕಾಣ್ತಾರೆ, ವಿರಾಜಮಾನರಾಗಿ ವಿಜೃಂಭಿಸ್ತಾರೆ SardarVallabhBhaiPatel ಅವರು. ಆ ಸಂದರ್ಭದಲ್ಲಿ ಇದನ್ನ ಮಾಡಿದಾಗ ಈ ದೇಶದಾದ್ಯಂತ ನರೇಂದ್ರ ಮೋದಿಯವರು ಆಸ್ಪತ್ರೆ ಮಾಡ್ಬೋದಿತ್ತು, ನರೇಂದ್ರ ಮೋದಿಯವರು ಬೇರೆ ಬಡವರಿಗೆ ಸಹಾಯ ಮಾಡ್ಬೋದಿತ್ತು, ಇಂಥದ್ದೊಂದು ಪ್ರತಿಮೆಯನ್ನು ನಿಲ್ಲಿಸಬೇಕಾದ ಅಗತ್ಯತೆ ಇತ್ತ, ಕೋಟ್ಯಾಂತರ ರೂಪಾಯಿ ಬಂಡವಾಳನ ಇದಕ್ಕೆ ಹೂಡಬೇಕಾಗಿತ್ತ ಅಂತ ಇನ್ನಿಲ್ಲದ ಹಾಗೆ ಪ್ರತಿ ದಿವಸ ಬೊಗಳುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾನೇ ಇದ್ರು. ನರೇಂದ್ರ ಮೋದಿ ಚಕಾರ ಮಾತಾಡಲಿಲ್ಲ. ಮುಂದೊಂದು ದಿವಸ ಅದು ಯಾವ ಮಟ್ಟಿನ ಆದಾಯವನ್ನು ಗುಜರಾತ್ ಸರ್ಕಾರಕ್ಕೆ ಕೊಡ್ತಾ ಇದೆ, ಹೇಗೆ ಅಲ್ಲಿಯ ಪ್ರವಾಸೋದ್ಯಮ ಹುಲುಸಾಗಿದೆ ಅಂದರೆ ಇಡೀ ರಾಜ್ಯದ ಒಟ್ಟು ಅಭಿವೃದ್ಧಿಯ ಪಥದಲ್ಲಿ ಇದರ ಪಾಲು ಭಾಳ ದೊಡ್ಡದಾಗಿದೆ. ಪ್ರವಾಸೋದ್ಯಮದಿಂದ ಬರುವಂಥ ಆದಾಯ ಆ ಮಟ್ಟಿಗೆ ಅದನ್ನು ಬೆಳೆಸಲಾಗಿದೆ. ಯಾವಾಗ SardarVallabhBhaiPatel ಅವ್ರಿಗೆ ಈ ಮಟ್ಟಿನ ಪ್ರಚಾರ ಸಿಕ್ಬಿಡ್ತೋ ಕಾಂಗ್ರೆಸ್ನವರು ತಬ್ಬಿಬ್ಬಾಗ್ಬಿಟ್ರು. ಏನಪ್ಪ ಇದು ನಮ್ಮ ವ್ಯಕ್ತಿ, ಕಾಂಗ್ರೆಸ್ಸಿನ ವ್ಯಕ್ತಿ, ನಾವು ಈತನ್ನು ಉಪಪ್ರಧಾನಿ ಮಾಡಿದ್ವಿ, ಉಪಪ್ರಧಾನಿ ಮಾಡಿದ್ದಿವರು ಪ್ರಧಾನಿ ಆಗಬೇಕಾದಂಥ ಅಭ್ಯರ್ಥಿ, ಅದು ಬೇರೆ ವಿಚಾರ. ಗೃಹ ಸಚಿವರು ನಮ್ಮಲ್ಲಿ ಕಾಂಗ್ರೆಸ್ಸಿನ ವ್ಯಕ್ತಿ, ಹೈಜಾಕ್ ಮಾಡಿದ್ಯಾರು? ನರೇಂದ್ರ ಮೋದಿ. ನೋಡಿ, ನರೇಂದ್ರ ಮೋದಿ ಹೈಜಾಕ್ ಮಾಡಿದ್ದು ಇವರು ಒಬ್ಬರನ್ನೇ ಅಲ್ಲ. ಮಜಾ ಎಷ್ಟು ಚೆನ್ನಾಗಿದೆ ನೋಡಿ, ಗಮನಿಸಲ್ಲ ಯಾರು ಇದನ್ನ. ನಾನು ಪ್ರಾರಂಭದಲ್ಲಿ ಅದೇ ಮಾತು ಹೇಳಿದೆ. ಸ್ವಚ್ಛ ಭಾರತ್ ಅಭಿಯಾನ ಅಂತ ನರೇಂದ್ರ ಮೋದಿ ಶುರು ಮಾಡಿದರು. ಅದಕ್ಕೆ ಮೋದಿ ತನ್ನ ಫೋಟೋ ಹಾಕ್ಕೊಳ್ಳಿಲ್ಲ, ಕನ್ನಡಕದ ಚಿತ್ರವನ್ನು ಹಾಕಿದ್ರು, ಗಾಂಧಿಯನ್ನು ತೋರಿಸಿದ್ರು. ತೋರಿಸಿ ಗಾಂಧಿ ಯಾವ ಸ್ವಚ್ಛತೆಯ ಬಗ್ಗೆ ಅವತ್ತು ಅರಿವು ಮೂಡಿಸೋ ಪ್ರಯತ್ನ ಮಾಡಿದ್ರು, ಅದನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಗಾಂಧಿ ಕಾಂಗ್ರೆಸ್ಸಿಗನಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸಿ BJP hijack ಮಾಡಿಬಿಟ್ರು. ಕಾಂಗ್ರೆಸ್ನವರು ಗಾಂಧಿ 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 ಹೇಳ್ಕೊಂಡು ಓಡಾಡ್ತಾ ಇದ್ರು. ನಕಲಿ ಗಾಂಧಿಗಳು ಆ ಹೆಸರಲ್ಲಿ ಓಟ್ಗಳನ್ನು ತೆಗೆದುಕೊಳ್ತಾ ಇದ್ರು. ನಕಲಿ ಗಾಂಧಿಗಳು ಈ ದೇಶವನ್ನು ಲೂಟಿ ಮಾಡ್ತಾ ಇದ್ರು. ಆದರೆ ಒರಿಜಿನಲ್ ಗಾಂಧಿ ಬೀದಿ ಪಾಲಾದಂಥ ಸಂದರ್ಭದಲ್ಲಿ ಆತನಿಗೆ ಒಂದು ಆಶ್ರಯ ಕೊಟ್ಟು ನಿಮ್ಮ ಹೆಸರಿನಲ್ಲಿ ಸ್ವಚ್ಛ ಭಾರತ್ ಮಿಷನ್ ಮಾಡ್ತೀನಿ ಅಂತ ತಂದು ನಿಲ್ಲಿಸಿದಂಥ ವ್ಯಕ್ತಿ ನರೇಂದ್ರ ಮೋದಿ. ಅವರೊಬ್ಬರೇ ಅಲ್ಲ, LalBahaddurShastri. LalBahaddurShastri ಹೆಸರು ಹೇಳಲಿಕ್ಕೆ ಹಿಂಜರಿತಾ ಇದ್ರು ಕಾಂಗ್ರೆಸ್ನವರು, ಎಲ್ಲಿ ಅವ್ರಿಗೆ ಹೆಸರು ಬಂದ್ಬಿಡತ್ತು ಅಂತೇಳಿ. ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಸರಿಯಾದ ವೇದಿಕೆ ಕಲ್ಪಿಸಿ ಈ ಮನುಷ್ಯನ ಕೊಡುಗೆ ಈ ದೇಶಕ್ಕೆ ಅಪಾರವಾದುದು ಅಂತ ಹೇಳಿದ್ದೆ ನರೇಂದ್ರ ಮೋದಿ.
10 ವರ್ಷದಲ್ಲಿ ಏನೇನಾಗಿದೆ 12 ವರ್ಷದಲ್ಲಿ ಅಂತ ಯಾರಾದರೂ ಕೇಳಿದ್ರೆ ದಯವಿಟ್ಟು ಇವನ್ನೆಲ್ಲ ಹೇಳಿ. ಅಕ್ಕಿ ಕೊಟ್ರಾ, ಪಡಿತರ ಕೊಟ್ರಾ, ರೇಷನ್ ಕಾರ್ಡ್ ಕೊಟ್ರಾ, ಆಯುಷ್ಮಾನ್ ಸ್ಕೀಮ್ ಕೊಟ್ರಾ, ಮನೆ ಮನೆಗೆ ದುಡ್ಡು ಕೊಟ್ರಾ, ರೈತ ಸಮ್ಮಾನ್ ಯೋಜನೆಯಲ್ಲಿ ಕಿಸಾನ್ ಸಮ್ಮಾನ್ ದುಡ್ಡು ಕೊಟ್ರಾ ಅನ್ನೋದು ಮಾತಾಡೋದಲ್ಲ. ಈ ದೇಶದ ಒಟ್ಟು ಪರಿಕಲ್ಪನೆಯಲ್ಲಿ ಯಾರ್ಯಾರು ಈ ದೇಶವನ್ನು ಮುನ್ನೋಟಕ್ಕೆ ತಂದಿದ್ದಾರೋ, ಯಾರು ಈ ರೀತಿ ನಾಗಾಲೋಟಕ್ಕೆ ಹೋಗ್ಲಿಕ್ಕೆ ಕಾರಣೀಭೂತರಾಗಿದ್ದಾರೋ, ಅಥವಾ ಯಾರು ಇದಕ್ಕೆ ಅವತ್ತಿನ ಕಾಲದಲ್ಲಿ ಸಂಕಲ್ಪ ಮಾಡಿದ್ರು ಅವರನ್ನ ನೆನಪಿಸಿಕೊಟ್ಟಂಥ ವ್ಯಕ್ತಿ ನರೇಂದ್ರ ಮೋದಿ. ಇವರೆಲ್ಲ ಕಾಂಗ್ರೆಸ್ಸಿನವರು, ಕಾಂಗ್ರೆಸ್ನವರು ಅವ್ರ ಹೆಸರು ಹೇಳಲಿಲ್ಲ, ನರೇಂದ್ರ ಮೋದಿ ಅವರ ಹೆಸರು ಹೇಳಿ ಅವರಿಗೆ ಸಿಗಬೇಕಾದ ಸ್ಥಾನಮಾನ ಕೊಟ್ಟರು. ಅದು ಬಿಡಿ, NetajiSubhasChandraBose ಅವರ ಇಡೀ ಕುಟುಂಬದ ಒಂದೇ ಒಂದು ಇಚ್ಛೆ ಏನಪ್ಪ ಅಂದ್ರೆ ಅವರ ಫೈಲ್ಗಳೆಲ್ಲ ಹೊರಗಡೆ ಬರಲಿ ಅಂತ. ನರೇಂದ್ರ ಮೋದಿ ಅವತ್ತಿನ ಕಾಲಘಟ್ಟದಲ್ಲಿ ಅದನ್ನೆಲ್ಲ ನನ್ನ ಸರ್ಕಾರ ಬಂದರೆ ಎಲ್ಲವನ್ನೂ ಲೋಕಾರ್ಪಣೆ ಮಾಡ್ತೀನಿ, ಎಲ್ಲರಿಗೂ ಗೊತ್ತಾಗುವ ಹಾಗೆ ಮಾಡ್ತೀನಿ ಅಂತ ಹೇಳಿದರು. ಅವರ ಇಡೀ ಕುಟುಂಬಸ್ಥರನ್ನ ಕರೆದು ಫೈಲ್ಗಳನ್ನು ಬಿಡುಗಡೆ ಮಾಡಲಾಯಿತು. ಅಷ್ಟೇ ಅಲ್ಲ, ನೇತಾಜಿ ಸುಭಾಷ್ ಚಂದ್ರ ಬೋಸರಿಂದಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು ಅನ್ನುವುದು ಈ ಜನರಿಗೆ ಗೊತ್ತಾಗಿದ್ದೇ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲೆ. ಯಾವ ಒಬ್ಬ ವೈಸ್ರಾಯನ, ಒಬ್ಬ ಬ್ರಿಟಿಷ್ ಅಧಿಕಾರಿಯ ಪ್ರತಿಮೆಯನ್ನು ಇಂಡಿಯಾ ಗೇಟ್ ದಿಲ್ಲಿಯಲ್ಲಿ ನಿಲ್ಲಿಸಲಾಗಿತ್ತು, ಆ ಜಾಗದಲ್ಲಿ NetajiSubhasChandraBose ಬಂದು ನಿಂತದ್ದು ಯಾರಿಂದ? ನರೇಂದ್ರ ಮೋದಿ ಅವರಿಂದ. ಅಂದರೆ ಯಾರಿಗೆ ಸಲ್ಲಬೇಕಾದಂಥ ನ್ಯಾಯ, ಯಾರಿಗೆ ಸಲ್ಲಬೇಕಾದಂಥ ಗೌರವ ಘನತೆ ಸಲ್ಲಬೇಕಾಗಿತ್ತು ಅದನ್ನೆಲ್ಲ ಕೊಡಲಿಕ್ಕೆ ನರೇಂದ್ರ ಮೋದಿ ಸರ್ಕಾರ ಬರಬೇಕಾಯಿತು. ಕಾಂಗ್ರೆಸ್ನವರು ಅವ್ರನ್ನೆಲ್ಲ ನೇಪಥ್ಯಕ್ಕೆ ತಳ್ಳಿ ಈ ದೇಶದಲ್ಲಿ ಇಬ್ಬರೇ ಈ ದೇಶಕ್ಕೆ ಇದನ್ನು ಕೊಡಿಸಿದ್ದು ಸ್ವಾತಂತ್ರ್ಯ, ಒಂದು ನೆಹರು, ಇನ್ನೊಂದು ಗಾಂಧಿ ಅಂತ ಹೇಳ್ಕೊಂಡು ನಕಲಿ ಗಾಂಧಿಗಳು ಇಲ್ಲಿ ರಣಕಹಳೆ ಊದ್ಕೊಂಡು ಓಡಾಡ್ತಾ ಇದ್ರು, ಪುಂಗಿ ಊದ್ತಾ ಇದ್ರು. SardarVallabhBhaiPatel ಅವರು ವಿಚಾರಕ್ಕೆ ಮಾಡೋಣ. SardarVallabhBhaiPatel SardarSarovar ಅಂತ ಒಂದಿದೆ ಅಲ್ಲಿ, ಅದೊಂದು ಅಣೆಕಟ್ಟು. ಮೊನ್ನೆ JairamRamesh ಗೆ ಯಾವಾಗ ನರೇಂದ್ರ ಮೋದಿ ಅವರು ಅವರ ರಾಷ್ಟ್ರೀಯ ಏಕತಾ ದಿವಸವನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಆಚರಿಸಿದರು, ವಿಜೃಂಭಣೆಯಿಂದ ಆಚರಿಸಿದರು, ಅವಾಗ ಇದ್ದಕ್ಕಿದ್ದ ಹಾಗೆ ತಲೆ ಕೆಟ್ಟು ಹೋತಿ ಮನುಷ್ಯನಿಗೆ. ಏನಯ್ಯ ಇದು ಈ ಥರ ಆಗೋಯ್ತು, ಅಲ್ಲ ನಮ್ಮ ಸರ್ದಾರ್ ಪಟೇಲು ನಮ್ಮ ಪಕ್ಷದಲ್ಲಿದ್ದವರು, ಅವ್ರ ಬಗ್ಗೆ ನರೇಂದ್ರ ಮೋದಿ ಗುಣಗಾನ ಮಾಡ್ತಾ ಇದ್ದಾರೆ, ನಾವು ಬೀದಿಯಲ್ಲಿ ಬಂದು ನಿಂತ್ವಿ, ನಮಗೂ ಅದಕ್ಕೆ ಸಂಬಂಧವೇ ಇರಲಾರ್ದಂಗೆ ನಾವು ಓಡಾಡ್ತಾ ಇದ್ದೀವಿ, ಇವ್ರ ಹೆಸರು ತಗೋತಾ ಇದ್ದಾರೆ, ಸರ್ದಾರ್ ಸರೋವರ್ ಸರ್ದಾರ್ ಸರೋವರ್ ಅಂತ ಇದ್ದಾರೆ, ನಡೆದದ್ದು ಯಾರಿಂದ ಅಂತ ಹೇಳೋಣ ಅಂತ ಈ ಮನುಷ್ಯ ಟ್ವೀಟ್ ಮಾಡ್ತಾರೆ. ಈತ ತಲೆದಿಂಬು ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡಿರ್ತಾರೆ JairamRamesh. ಕರಟಕ ದಮನಕಗಳಲ್ಲಿ ಈತ ಕರಟಕ, ಇನ್ನೊಬ್ಬ ಕೆ.ಸಿ. ವೇಣುಗೋಪಾಲ್ ದಮನಕ, ಇನ್ನೊಂದು ಪಕ್ಕವಾದ್ಯ ಇದೆ, ಅದು ಪವನ್ ಖೇರಾ ಪಕ್ಕವಾದ್ಯ, ಅದು ಅದಕ್ಕೆ ಹೆಸರಿರ್ಬೇಕಾಗಿಲ್ಲ. ಅಲ್ಲಿ ಒಬ್ಬ ಇದ್ದಾರೆ ಮಲ್ಲಿಕಾರ್ಜುನ ಮುತ್ಯ. ಇವರೆಲ್ಲ ಒಂದಿ ಮಾಗದರು, ರಾಹುಲ್ ಗಾಂಧಿ ಮತ್ತು ಅವರ ಪಟಾಲಂಗೆ ಒಂದಿ ಮಾಗದರು. ಇವರು ಈ ದೇಶದಲ್ಲಿ ಮಾಡುವ ಅತಿ ದೊಡ್ಡದಾದಂಥ ಪಾಪದ ಕೆಲಸ ಯಾವ್ದು ಗೊತ್ತಾ? ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪಿಂಕಿ ಅವ್ರನ್ನ ಯಾವಾಗಲೂ ಅಹರ್ನಿಶಿಯಾಗಿ ಭ್ರಮೆಯಲ್ಲಿ ಇಡುವ ಹಾಗೆ ನೋಡ್ಕೊಳ್ತಾರೆ. ಯಾವಾಗಲೂ ಭ್ರಮೆಯಲ್ಲಿ ಇರ್ಬೇಕು ಅವರು. ನೀವೇ ಈ ದೇಶವನ್ನು ಆಳೋದು, ನರೇಂದ್ರ ಮೋದಿಗೆ ಈ ದೇಶದಲ್ಲಿ ಹೆಸರೇ ಇಲ್ಲ, ನರೇಂದ್ರ ಮೋದಿ ಹೆಸರಿಗೆ ಬಾಯಿಗೆ ಬಂದಂಗೆ ಎಲ್ಲರೂ ಬೈತಾರೆ, ಯಾಕಾದರೂ ಈ ಸರ್ಕಾರ ತಂದಿದ್ದೀವಿ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಮಾಧ್ಯಮದಲ್ಲಿ ಅವ್ರ ವಿರುದ್ಧವಾಗಿ ಎಲ್ಲ ಕಡೆ ಪಿತೂರಿ ನಡೀತಾ ಇದೆ, BBCಯಲ್ಲಿ ಅವ್ರ ವಿರುದ್ಧ ಮಾತಾಡ್ತಾರೆ ಅಂತ ಸುಳ್ಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಸುಳ್ಳು ಹೇಳ್ಕೊಂಡು ಅವರನ್ನು ಆಕಾಶದಲ್ಲಿ ಇಡೋದು.
ಭ್ರಮೆಯಲ್ಲಿಡೋದು ಅವ್ರನ್ನೆಲ್ಲ. ಈ ಕೆಲಸ ಮಾಡೋದ್ರಲ್ಲಿ ನಿಸ್ಸೀಮರಿಯವರು. ಮತ್ತು ಈ ಗಾಂಧಿ ಕುಟುಂಬವನ್ನು ಬೆಳಗ್ಗೆ ಎದ್ರು ಹೊಗಳೋ ಕೆಲಸ ಮಾಡೋದವರು. ಹೀಗಿರುವಾಗ ಇದ್ದಕ್ಕಿದ್ದಾಗೆ ಯಾವಾಗ SardarVallabhBhaiPatel ಅವರ ಜನ್ಮದಿನ ಅಂತಾಯಿತು, ನರೇಂದ್ರ ಮೋದಿ ಅವ್ರನ್ನ ಸಂಭ್ರಮದಿಂದ ಆಚರಿಸಲಿಕ್ಕೆ ಶುರು ಮಾಡಿದರು. ಈತ ಒಂದು ಟ್ವೀಟ್ ಮಾಡ್ದ ಕರೆಕ್ಟಕ್ಕ JairamRamesh ಏನಂತ, ಸರ್ದಾರ್ ಅಣೆಕಟ್ಟನ್ನು ನಿರ್ಮಿಸಲಿಕ್ಕೆ ಅವತ್ತು ಶಂಕುಸ್ಥಾಪನೆ ಮಾಡಿದ್ದು JawaharlaNehru, ಏಪ್ರಿಲ್ 5, 1961ರಂದು ಇದಕ್ಕೆ ಶಂಕುಸ್ಥಾಪನೆ ಆಯಿತು. ಈ ಮನುಷ್ಯನ ಒಂಚೂರು ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದೆಯಾ? ನನಗೆ ಇನ್ನೂ ತನಕ ಅರ್ಥವೇ ಆಗೋದಿಲ್ಲ. ಅಲ್ರಿ, 2006ರಲ್ಲಿ ನರೇಂದ್ರ ಮೋದಿ ಅದನ್ನು ಉದ್ಘಾಟನೆ ಮಾಡೋ ಪರಿಸ್ಥಿತಿ ಬಂತು. 136 ಅಡಿ ಮಾಡಿಸಿ ಮುಂದೆ 2014ರಲ್ಲಿ ಒಂದು, 2006ರಲ್ಲಿ ಒಂದು. ಅದಕ್ಕೆ ಗತಿಯೇ ಇರಲಿಲ್ಲ ನೋಡಿ. ರಫೇಲ್ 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 ಅಂತ ಹೇಳ್ತಾರೆ. ರಫೇಲ್ ಡೀಲೇ ಕಾಂಗ್ರೆಸ್ ಅವಧಿಯಲ್ಲಿ ಮಾಡಲಿಲ್ಲ. ಮುಂಚೆ ಕಿಕ್ ಬ್ಯಾಕ್ ಹೇಳ್ಕೊಂಡು ಓಡಾಡಿದರು, ಡೀಲ್ ಆಗಲೇ ಇಲ್ಲ. ಸೈನ್ಯದವ್ರಿಗೆ ಬೂಟ್ ಇರ್ತಿರ್ಲಿಲ್ಲ, ಜಾಕೆಟ್ ಇರ್ತಿರ್ಲಿಲ್ಲ, ಸಮವಸ್ತ್ರ ಇರ್ತಿರ್ಲಿಲ್ಲ. ಅಂಥ ಸ್ಥಿತಿಯಿಂದ ಇವತ್ತು ಜಗತ್ತಿನ ನಾಲ್ಕನೆಯ ಅತಿ ದೊಡ್ಡದಾದಂಥ ಸೈನ್ಯವಾಗಿ ಹೊರಹೊಮ್ಮಿರುವಂಥ ಭಾರತದಲ್ಲಿ ಈ ಮನುಷ್ಯ ಇದ್ದಾರಲ್ಲ, ಈ ಜಯರಾಮ್ ರಮೇಶು, ಈತ ಶಂಕುಸ್ಥಾಪನೆ ಮಾಡಿದ ನೆಹರು ಅಂತ ಹೇಳ್ತಾರೆ. ನೆಹರು ಶಂಕುಸ್ಥಾಪನೆ ಮಾಡಿದರೆ ದಶಕಗಳ ಕಾಲ ನೆನಗುದಿಗೆ ಯಾಕೆ ಬಿತ್ರಿ ಸ್ವಾಮಿ? ಅದು ನರೇಂದ್ರ ಮೋದಿ ಬಂದು ಅದಕ್ಕೆ ಕಾಯಕಲ್ಪ ಮಾಡಬೇಕಾಯ್ತು. ಇದನ್ನು ಯಾರೂ ಹೇಳೋದೇ ಇಲ್ಲ. ಅಷ್ಟೇ ಅಲ್ಲ, ಅದು 136 ಮೀಟರ್ ಮಾಡಲಿಕ್ಕೆ ಕಾರಣೀಭೂತ ಆದವರು ನರೇಂದ್ರ ಮೋದಿ ಅವರು. ಇಲ್ಲದೆ ಹೋದರೆ ಇವತ್ತು ಗುಜರಾತಿನ ಇಷ್ಟು ಹುಲುಸಾಗಲಿಕ್ಕೆ ಪಕ್ಕದ ರಾಜಸ್ಥಾನ, ಮಧ್ಯಪ್ರದೇಶ ಎಲ್ಲ ಕಡೆ ಇದರ ಪರಿಣಾಮ ಉಂಟಾಗಲಿಕ್ಕೆ ಕಾರಣೀಭೂತ ಆಗಿದ್ದೇ ನರೇಂದ್ರ ಮೋದಿ. ಇದನ್ನು ಮುಚ್ಚಿಟ್ಟು ಶಂಕುಸ್ಥಾಪನೆ ಮಾಡಿದ್ದು ನಮ್ಮವರೇ ಮಾಡಿದ್ದಾರೆ. ಹೇಗೆ ರಫೇಲ್ ಡೀಲ್ ನಾವು ಮಾಡಿದ್ವಿ ಅಂತ ಹೇಳ್ತಾರೋ ಅದೇ ರೀತಿಯಾದಂಥ ಮಾತನ್ನು ಈತ ಹೇಳ್ತಾ ಇದ್ದಾರೆ. ಇವರು ಹೇಗೆ ಪ್ರತಿ ದಿವಸ ಈ ತಮ್ಮ ಬೆತ್ತಲಾಗ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂದರೆ, ಇವರು ಯಾವ್ದಾದ್ರು ಒಂದು ವಿಷಯ ಹೇಳಿದ ತಕ್ಷಣ ಮಾರನೇ ದಿವಸ ಇದಕ್ಕೆ ಕೌಂಟರ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಇವ್ರು ಹೇಗೆ ಸುಳ್ಳು ಹೇಳ್ತಾರೆ ಅನ್ನೋದೇ ಬರ್ತದೆ. ಈಗ SardarVallabhBhaiPatel ವಿಚಾರದಲ್ಲಿಯೂ ಅದೇ ಆಗಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.